ಕನ್ನಡ ಮೇರು ನಟ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಕನ್ನಡ ಚಿತ್ರರಂಗಕ್ಕೆ ನೀಡಿದ ಕೊಡುಗೆ ಅಪಾರವಾದದ್ದು. ನಮ್ಮವರೇ ಆದ ತಾರಸು ಅವರ ಕಾದಂಬರಿ ಆಧಾರಿತ ನಾಗರಾವು ಚಿತ್ರ ತೆರೆಕಂಡು ಚಿತ್ರ ರಸಿಕರನ್ನೇ ಮನಸ್ಸು ಸೋರೆಗೊಂಡಿತ್ತು. ಪುಟ್ಟಣ್ಣ ಕಣಗಲ್ ಅವರ ನಿರ್ದೇಶನದ ಈ ಚಿತ್ರ ಚಿತ್ರದುರ್ಗವನ್ನೇ ಬೆಳಕಿಗೆ ತಂದಿತು. ಇಂತಹ ಮಹಾನ್ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಇವರ ಜನ್ಮದಿನ ಆಚರಣೆ ಸಂತಸ ತಂದಿದೆ ಎಂದು ಸಾಹಿತಿ ಹಾಗೂ ಕತೆಗಾರ ಬಿ ತಿಪ್ಪಣ್ಣ ಮರಕುಂಟೆ ಹೇಳಿದರು. ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ನಾಮಫಲಕ ಲೋಕಾರ್ಪಣೆಗೊಳಿಸಿ ನಂತರ ಅವರು ಮಾತನಾಡಿ, ಕನ್ನಡ ನಟನಾಗಿ ಕನ್ನಡಕ್ಕೆ ಸಾಕಷ್ಟು ಕೊಡುಗೆ ನೀಡಿದ ವಿಷ್ಣುವರ್ಧನ್ ಅವರು ಇಂದು ನಮ್ಮೊಂದಿಗೆ ಇಲ್ಲ. ಆದರೆ ಅವರು ಕೊಟ್ಟಂತಹ ನಾಡಿಗೆ ಉತ್ತಮ ಜೀವನ ಸಾರಾಂಶವುಳ್ಳ ಸಿನಿಮಾಗಳು ಇಂದೂ ಹಲವರಿಗೆ ದಾರಿದೀಪವಾಗಿವೆ. ಮಹಾನ್ ಕಲಾವಿದರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದರು. ಸಾಹಿತಿ ಹಾಗೂ ಪತ್ರಕರ್ತ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಮಾತನಾಡಿ, ಚಿತ್ರರಂಗದಲ್ಲಿ ಅನೇಕ ಕಲಾವಿದರನ್ನ ಕಾಣುತ್ತೇವೆ, ಆದರೆ ಆದರ್ಶಪ್ರಾಯವಾದ ಜೀವನವನ್ನು ನಡೆಸಿದ್ದು ವಿಷ್ಣುವರ್ಧನ್ ರವರು. ಅವರು ಜೀವನ ಶೈಲಿ ಯುವಕರಿಗೆ ಮಾದರಿಯಾಗುವಂಥದ್ದು. ವಿಷ್ಣುವರ್ಧನ್ ಅಭಿಮಾನಿಗಳು ತಾವು ಮಾಡುವ ಕಾಯಕದಲ್ಲಿಯೂ ಸಹ ಅವರ ನೆನಪುಗಳನ್ನು ನೆನಪಿಸುತ್ತಾರೆ. ವಿಷ್ಣು ಸಮಾಧಿಯನ್ನು ಧ್ವಂಸಗೊಳಿಸಿದ ವಿಚಾರವಾಗಿ ತಾಲೂಕಿನಲ್ಲಿ ಹೋರಾಟಗಳನ್ನು ನಡೆಸಿ ಘಟನೆಯನ್ನು ಖಂಡಿಸಿದರು. ಇಂದು ರಾಜ್ಯ ಸರ್ಕಾರ ವಿಷ್ಣುವರ್ಧನ್ ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಿಸಿರುವುದು ಸ್ವಾಗತಾರ್ಹ ಎಂದರು. ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಮಾತನಾಡಿ, ಡಾಕ್ಟರ್ ವಿಷ್ಣುವರ್ಧನ್ ಇಂದು ನಮ್ಮೊಂದಿಗೆ ಜೀವಂತವಾಗಿ ಇಲ್ಲದಿದ್ದರೂ ಅವರ ಸಿನಿಮಾಗಳು ಹಾಗೂ ಮಾಡಿದ ಸಾಮಾಜಿಕ ಸೇವೆಗಳು ಸದಾ ನೆನಪಿಸಿರುತ್ತದೆ. ವಿಷ್ಣುವರ್ಧನ್ ಅಭಿಮಾನಿಗಳು ನಗರದ ಪಾರ್ಕ್ಗಳನ್ನು ದತ್ತು ಪಡೆದು ಅಭಿವೃದ್ಧಿಪಡಿಸುವ ಮೂಲಕ ಅವರ ಹೆಸರನ್ನು ಅಮರವಾಗಿಸಬೇಕು ಎಂದು ಕರೆ ನೀಡಿದರು. ನಗರದ ರಸ್ತೆಗೆ ವಿಷ್ಣುವರ್ಧನ್ ನಾಮಫಲಕವನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷ ಶಿಲ್ಪಾ ಮುರಳಿ, ವಿಷ್ಣುವರ್ಧನ್ ರವರು ಸಾಧನೆಗಳು ಅಪಾರವಾದುದು. ಅವರ ಚಲನಚಿತ್ರಗಳಲ್ಲಿ ಮೌಲ್ಯಯುತ ಸಂದೇಶಗಳು ಸಾರುವ ಮೂಲಕ ಯುವ ಪೀಳಿಗೆಗೆ ದಾರಿದೀಪವಾಗಿದ್ದರು ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷೆ ಕವಿತಾ ವೀರೇಶ್, ಎಲ್ಐಸಿ ತಿಪ್ಪೇಸ್ವಾಮಿ, ಆಮ್ ಆದ್ಮಿ ಪಕ್ಷದ ಪಾಪಣ್ಣ, ದೊಡ್ಡೇರಿ ರಾಜಣ್ಣ, ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷ ರಘು ವಿಷ್ಣುವರ್ಧನ್, ಉಪಾಧ್ಯಕ್ಷ ರವಿಕರ್ಣ, ಗೌರವಾಧ್ಯಕ್ಷ ಬೆಟ್ಟಪ್ಪ, ಕಾರ್ಯದರ್ಶಿ ಮಂಜುನಾಥ್, ರಮೇಶ್, ರಾಮಾಚಾರಿ, ಕಾಶಿನಾಥ್, ಕೃಷ್ಣ ಪೂಜಾರಿ, ತಿಮ್ಮಪ್ಪ, ಅಭಿಲಾಷ್, ಸತೀಶ್, ಶ್ರೀಕಾಂತ್, ತಿಮ್ಮರಾಜು, ತಿಲಕ್ ರಾಜ್ ಸೇರಿದಂತೆ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಬಳಗ, ನಗರದ ನಾಗರಿಕರು ಇದ್ದರು.
ಇವತ್ತು ಅವ್ರ ಹೆಸರಲ್ಲಿ ಅನ್ನದಾನ ಮಾಡ್ತಾ ಇದ್ದಾರೆ. ಇವತ್ತು ಅವ್ರಿಗೆ ಅವ್ರ ಆತ್ಮ ತುಂಬಾ ಸಂತೋಷ ಪಟ್ಟಿರುತ್ತೆ. ನನ್ನ ಅಭಿಮಾನಿಗಳು ಎಷ್ಟೆಲ್ಲ ಮಾಡ್ತಿದ್ದಾರಲ್ಲ ನನಗೆ, ಯಾರೊಬ್ಬರು ವ್ಯಕ್ತಿಗಳಷ್ಟೇ ಸತ್ತ ಮೇಲೂ ಚಿರಋಣಿಯಾಗಿರ್ತಾರೆ ಅಂತ ಹೇಳಿ ಅಭಿಮಾನದಿಂದ ಅವ್ರು ತುಂಬಾ ಖುಷಿ ಇರ್ತಾರೆ. ಈ ಥರ ಅಭಿಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ. ನಮ್ಮ ಮಲ್ಲಿಕಾರ್ಜುನ ಅಣ್ಣನವ್ರು ಹೇಳ್ದಾಗೆ ಒಂದು ಉದ್ಯಾನವನವನ್ನು ಬೆಳೆಸೋದ್ರಿಂದ ಕೂಡ ಒಂದು ಪರಿಸರವನ್ನು ರಕ್ಷಣೆ ಮಾಡ್ದಂಗೆ ಆಗುತ್ತೆ. ಪ್ರತಿಯೊಬ್ಬರಿಗೂ ಒಂದು ಆ ಒಂದು ಅವೇರ್ನೆಸ್ನ ನೀವು ಮೂಡಿಸೋದ್ರಿಂದ ಇನ್ನಿದ್ದ ಬೇರೆ ಬೇರೆ ನಟರ ಅಭಿಮಾನಿಗಳು ಸಹ ಈ ಒಂದು ಕೆಲಸವನ್ನು ಮಾಡ್ತಾರೆ. ಇದ್ರ ಜೊತೆಗೆ ಅದನ್ನು ಮುಂದಿನ ವರ್ಷದಲ್ಲಿ ನೀವು ಮಾಡಿ ವಿಷ್ಣುವರ್ಧನ್ ಅವರು ತುಂಬಾನೇ ನಮ್ಮನ್ನೆಲ್ಲ ಕನ್ನಡ ಚಿತ್ರರಂಗಕ್ಕೆ ಅವರ ಕೊಡುಗೆ ಅಪಾರವಾದದ್ದು. 7 ಸಿನಿಮಾ ಫಿಲ್ಮ್ ಫೇರ್ ಅವಾರ್ಡನ್ನು.